ನಡು ಊರಲ್ಲಿ ಚಿರತೆ ಪ್ರತ್ಯಕ್ಷವಾದ್ದರಿಂದ ಸ್ಥಳೀಯರು ಆತಂಕದಲ್ಲಿರುವ ಘಟನೆ ಗದಗ್ನ ಪಂಚಾಕ್ಷರ ನಗರದ ಬುರುಬುರೆ ಪ್ಲಾಟ್ನಲ್ಲಿ ನಡೆದಿದೆ. ಈ ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಚಿರತೆ ಕಂಡ ಸ್ಥಳೀಯರು ಆತಂಕಗೊಂಡಿದ್ದಾರೆ. ಈಗಾಗಲೇ ಚಿರತೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ದೂರು ನೀಡಿದ್ದಾರೆ. ಇನ್ನು ವಾಯುವಿಹಾರಕ್ಕೆ ಹೋಗುವ ಜನರಲ್ಲಿ ಆತಂಕ ಮನೆ ಮಾಡಿದೆ. ಅಲ್ಲದೆ ರಾತ್ರಿ ಬೀದಿ ನಾಯಿ ಬೊಗಳುವುದರಿಂದ ಚಿರತೆ ಓಡಿ ಬಂದಿದೆ ಎನ್ನಲಾಗ್ತಾ ಇದ್ದು, ಚಿರತೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.
Gadag ನಗರದ ಮಧ್ಯಭಾಗದಲ್ಲಿ ಇವತ್ತು ಭಯದ ವಾತಾವರಣ. 2 ದಿವಸದಿಂದ ನಮ್ಮ ಓಣಿಯೊಳಗೆ, Gadag ನಗರದಲ್ಲಿ 2 ದಿವಸದಿಂದ ನಮ್ಮ ಓಣಿಯೊಳಗೆ ಭಯದ ವಾತಾವರಣ ನಿರ್ಮಾಣ ಆಗೈತಿ. 2 ದಿವಸದಿಂದ ನಮ್ಗೆ ಚಿರತೆ ಕಂಡೈತಿ. ಪಂಚಾಕ್ಷರ ನಗರ 28ನೇ ವಾರ್ಡ್ ಬುರ್ಬುರೆ ಪ್ಲಾಟ್ದೊಳಗೆ ನಿನ್ನೆ ಇವತ್ತು 2 ದಿವಸನೂ ಚಿರತೆ ಕಂಡೈತಿ. CCTV ಒಳಗೆ ನಾವು ಅದನ್ನು ನೋಡೀವಿ. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಎರಡೂ ಕಡೆ ಮಾಹಿತಿ ಕೊಟ್ಟಿವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇನ್ನೂ ಬಂದಿಲ್ಲ, ಬರ್ತೀವಿ ಅಂತ ಹೇಳ್ಯಾರ. ಇಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಗಾರ್ಡನ್ ಒಳಗೆ ವಾಕಿಂಗ್ ಮಾಡ್ತಿರ್ತಾರೆ, ಆಟ ಆಡ್ತಿರ್ತಾರೆ. ಅದಕ್ಕೆ ಸಾಧ್ಯವಾದಷ್ಟು ಅದನ್ನು ಚಿರತೆ ಸೆರೆ ಹಿಡಿದು ಪೊಲೀಸ್ ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಹಕಾರದಾಗ ಚಿರತೆ ತೊಗೊಂಡು ಹೋಗ್ಬೇಕು. ಇಲ್ಲಾಂದ್ರೆ ಭಯದ ವಾತಾವರಣ, ಅನಾಹುತ ಆಗ್ಬೋದು ಅಂತ ಅನಿಸ್ತಾ ಇದೆ ನಮ್ಗೆ. ಇದನ್ನು ಓಣಿಯಾಗ ಮಹಿಳೆಯರು ನೋಡ್ಯಾರ, ಇದನ್ನು ನಿನ್ನೆನೂ ನೋಡ್ಯಾರ, ಇವತ್ತೂ ನೋಡ್ಯಾರ. ಇವತ್ತು APMC back 20 shed, 20 number shed ಅಂತೈತಿ. ಆ ಶೆಡ್ ಹಿಂದ್ಗಡೆ ಇವತ್ತು ಬೆಳಗ್ಗೆ 5:30 ಒಳಗೆ TV ಒಳಗೆ CCTV ಒಳಗೆ ಸೆರೆ ಆಗೈತಿ. ಆತಂಕದ ವಾತಾವರಣ. ಹುಲಿ, ಚಿರತೆ, ಸಿಂಹ ಕಂಡ್ರೆ ಯಾರಿಗಾದ್ರೂ ಭಯ ಇರುತ್ತೆ. ಇವತ್ತು ಭಯದ ವಾತಾವರಣ ನಿರ್ಮಾಣ ಆಗೈತೆ ನಮ್ಮ ವಾರ್ಡದೊಳಗೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂದು 2 ಚಿರತೆ ಹುಡ್ಕೊಂಡು ಹೋಗ್ಬೇಕಂತ ನಮ್ಮ ಮನವಿ.
ಪಂಚಾಕ್ಷರಿ ನಗರದಾಗ ಈಗ ಒಂದು 2 ದಿನದಿಂದ ಚಿರತೆ ಓಡಾಡೈತೆ ಅಂತ ಹೇಳಿ ಸುದ್ದಿ. ಈಗ ಅದನ್ನು ಬರೀ ಸುದ್ದಿ ಅಂತ ನಾವು ತಿಳ್ಕೊಂಡಿದ್ವಿ. ಮುಂಜಾನೆ CCTV ಎಲ್ಲ ಪರಿಶೀಲನೆ ಮಾಡಿದರೆ ಅದು APMC ಒಳಗೆ ಇಲ್ಲಿ ಪಂಚಾಕ್ಷರಿ ನಗರದಾಗ ಚಿರತೆ ಓಡಾಡಿ ಹೋಗಿದ್ದು CCTV ಒಳಗೆ ಸೆರೆ ಆಗೈತಿ. ಅದನ್ನು ಏನು ಹೊರಗೆ ಸುದ್ದಿ ಹೋಗಿದ್ದಕ್ಕೆ ಇವತ್ತು ಇಲ್ಲಿನ ಜನ ಎಲ್ಲ ಆತಂಕದಾಗ ಅದಾರ. ಇಲ್ಲಿ ಹೆಂಗೈತಿ ಅಂದ್ರೆ ಎಕ್ಸ್ಟೆನ್ಷನ್ ಏರಿಯಾ, ಜನ ಭಾಳ ಇರಂಗಿಲ್ಲ. ಇವತ್ತು ಹೆಣ್ಮಕ್ಳು ಮಕ್ಕಳು ಒಬ್ಬೊಬ್ರು ಅಡ್ಡಾಡ್ತಿರ್ತಾರೆ. APMC ಒಳಗೆ ಎತ್ತು ಚಕಡಿ ತೊಗೊಂಡು ಇವರು ಎಕ್ಕ ಗಾಡಿಯವರು ದಿನ ಮುಂಜಾನೆ ಅದು ಜಲ್ದಿ ಹೋಗ್ತಾರೆ. ಈಗ ಅವ್ರು ಒಬ್ಬೊಬ್ಬರು ಇರ್ತಾರೆ. ಅಂಥ ಟೈಮ್ನಾಗ ಈ ಚಿರತೆ ದಾಳಿ ಮಾಡ್ತು ಅಂದ್ರೆ ಈಗ ಜನ ಜಾನುವಾರಕ್ಕೂ ಅದರಿಂದ ತೊಂದರೆ ಆಗುತ್ತೆ, ಸಾರ್ವಜನಿಕರು ಅದರಿಂದ ತೊಂದರೆ ಆಗ್ತೈತಿ. ಅದಕ್ಕೆ ಅರಣ್ಯ ಅಧಿಕಾರಿಗಳು ಇದನ್ನು ಸೆರೆ ಹಿಡಿಯುವಂಥ ಕೆಲಸ ಜಲ್ದಿ ಮಾಡಬೇಕು. ಹೊಳ್ಳಿ ಸ್ವಲ್ಪ ಗಸ್ತು ಅದನ್ನು ಮಾಡಿದ್ರೆ ಜನರಿಗೆ ಒಂದು ಧೈರ್ಯ ತುಂಬ್ದಂಗೆ ಆಕೈತಿ. ಅದನ್ನು ಕೆಲಸ ಮಾಡ್ಬೇಕು. ಇವ್ರು ಗಸ್ತು ಮಾಡಿದ್ವಿ ಅಂದ್ರೆ ಜನ ಬರ್ತಾರಪ್ಪ ಅನ್ನುವಂಗೆ ಆಗ ಧೈರ್ಯದಾಗ ಬರ್ತಾರೆ. ಕಪ್ಪತ್ತು ಗುಡ್ಡದಾಗ ಮಂದಿನ ಕಳಿಸುವಂಥ ಏನು ಇವರು ಇದನ್ನು ಮಾಡ್ಯಾರ, ಅದಕ್ಕೆ ನಿರ್ಬಂಧ ಹೇರ್ಬೇಕು. ಈಗ ಮತ್ತು ಕಾಡಿನಾಗಿಂದ ಇವರು ಜನ ಹೋಗಲ್ಲಿ ದಾಂಧಲೆ ಮಾಡಿದ್ರೆ ಅವು ನಾಡಿಗೆ ಬರ್ತಾವೆ. ಅದಕ್ಕೆ ಅಲ್ಲಿ ಕಪ್ಪತ್ತು ಗುಡ್ಡದಾಗ ಮಂದಿ ಹೋಗುವಂಥ ಏನು ಈ ದಟ್ಟಣೆ ಐತಿ, ಅದನ್ನು ಕಡಿಮೆ ಮಾಡುವಂಥ ಕೆಲಸ ಆಗ್ಬೇಕು.
RISE OF NEWS, Gadag.